ನಾವು ಯಾರಿಗಾದ್ರೂ ಸದ್ಗುರುವನ್ನಾಗಿ ಮಾಡ್ಕೊಂಡ್ಬಿಟ್ಟು ನಾವು ಶಿಕ್ಷಣವನ್ನು ಪಡಿಬಹುದು. ಯಾರು ನಮಗೆ ಒಳ್ಳೆ ಮಾತನ್ನ ಕಲಿಸ್ತಾರೋ, ಒಳ್ಳೆ ವಿಷಯವನ್ನ ಹೇಳ ಹೇಳ್ತಾರೋ, ಒಳ್ಳೆ ಜೀವನವನ್ನ ನಡೆಸ್ಕೊಳ್ಳೋಕೆ ದಾರಿ ತೋರ್ತಾರೋ ಅವರಿಗೆ ನಾವು ಸದ್ಗುರು ಅಂತ ಕರಿತೀವಿ. ಜೀವನದಲ್ಲಿ ಒಬ್ಬ ದೀಕ್ಷಾ ಗುರುವಿನ ಅವಶ್ಯಕತೆ ತುಂಬಾ ಮಹತ್ವಪೂರ್ಣವಾಗಿರುವಂತದ್ದು. ಇದು ಭಗವಾನ್ ಶ್ರೀಕೃಷ್ಣ ಕೂಡ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಯಾರು ನಿಮ್ಮ ಕಿವಿಯಲ್ಲಿ ಮಂತ್ರವನ್ನ ಓದ್ತಾರೋ ಆ ಮಂತ್ರದ ಮುಖಾಂತರ ಭಗವಂತನ ಹೆಸರನ್ನ ನಿಮ್ಮ ಆತ್ಮದಲ್ಲಿ ಇಳಿಸ್ತಾರೋ ಅವರಿಗೆ ನಾವು ಗುರು ಅಂತ ಕರಿತೀವಿ ಅಥವಾ ದೀಕ್ಷಾ ಗುರು ಅಂತ ಕರಿತೀವಿ. ಇಂದಿನ ಸಮಯದಲ್ಲಿ ಗುರು ಮತ್ತು ಶಿಷ್ಯನ ಕರ್ತವ್ಯ ಇಷ್ಟೇ. ಏನು ಅಂತಂದ್ರೆ, ಶಿಷ್ಯನ ಮನಸ್ಸಿನ ಧ್ಯಾನ ಗುರು ಇಡ್ಬೇಕು, ಗುರುವಿನ ಶರೀರದ ಧ್ಯಾನ ಶಿಷ್ಯನಿಡ್ಬೇಕು. ಹೇಗೆ ಅಂತಂದ್ರೆ, ಆ ಉದಾಹರಣೆಗೆ ಆ ಗುರು ವೃದ್ಧರಾಗಿದ್ದಾರೆ ಅಥವಾ ಅವರಿಗೆ ಬೇಕಾದ ಸಾಮಗ್ರಿಗಳು ತಂದ್ಕೊಡ್ಬಹುದು ಅಥವಾ ಅವರಿಗೆ ಸೇವೆಯನ್ನ ಮಾಡುವಂಥದ್ದು, ಈ ರೀತಿ ಅವರ ಅವಶ್ಯಕತೆಗಳನ್ನ ಅವರ ಶರೀರದ ಧ್ಯಾನವನ್ನ ಶಿಷ್ಯನಿಡ್ಬೇಕು. ಆದರೆ ಮನಸ್ಸಿನ ಧ್ಯಾನ ಯಾರಿಡ್ಬೇಕು? ಇಲ್ಲಿ ಗುರು ಇಡ್ಬೇಕು. ನೋಡಿ, ಗುರು ಅಂತಂದಾಗ ಮನಸ್ಸಿನಲ್ಲಿ ತುಂಬಾ ಆಲೋಚನೆಗಳು ನಡುತ್ತೆ, ಮನಸ್ಸು ತುಂಬಾ ಗೊಂದಲವಾಗುತ್ತೆ. ಯಾವಾಗ ಯಾವ ವಿಷಯಗಳನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು, ವೈರಾಗ್ಯವನ್ನ ಹೇಗ್ ತರಬೇಕು, ಈಶ್ವರ ಪ್ರಣಿಧಾನವನ್ನ ಹೇಗ್ ತರಬೇಕು, ಪರಮಾತ್ಮನಿಗೆ ಹೇಗ್ ಸಮರ್ಪಿಸಬೇಕು, ಈ ರೀತಿಯ ವಿಷಯಗಳನ್ನ, ಈ ರೀತಿಯ ಮನಸ್ಸಿನಲ್ಲಿನ ಗೊಂದಲಗಳನ್ನ ನೋಡ್ಕೊಳ್ಳುವವನು ಗುರು. ಈಗ ಇದ್ರಲ್ಲಿ ಒಂದ್ ಮಾತು ಹೇಳಿ, ಗುರುವಿನ ಮಧ್ಯನೂ ಮತ್ತು ಶಿಷ್ಯನ ಮಧ್ಯನೂ ಯಾವುದಾದ್ರೂ ಹಣಕಾಸಿನ ಮಾತಿದೆಯಾ? ಯಾವುದೇ ತರದ ಹಣಕಾಸಿನ ಮಾತಿಲ್ಲ. ಇಲ್ಲಿ ಕೇವಲ ಒಂದೇ ಒಂದು ಜ್ಞಾನದ ಮಾತು, ಗುರು ಮತ್ತು ಶಿಷ್ಯನ ಮಹತ್ವ. ಇಲ್ಲಿ ಡಾಕ್ಟರ್ ಮತ್ತು ಗುರು ಇಬ್ರು ಒಂದೇ ತರ ರೀ. ಹೆಂಗ್ ಹೇಳ್ರಿ? ಡಾಕ್ಟರ್ ರೋಗವನ್ನ ದೂರ ಮಾಡ್ತಾನೆ. ಏನ್ ಮಾಡ್ತಾನೆ? ಡಾಕ್ಟರ್ ರೋಗವನ್ನ ದೂರ ಮಾಡ್ತಾನೆ. ಆದರೆ ಗುರು ಕೂಡ ಅದೇ ತರನೇ. ಹೇಗೆ ಅಂತಂದ್ರೆ, ಗುರು ಗುರು ತನ್ನ ಶಿಷ್ಯನ ಸಮಸ್ಯೆಗಳು ಅಂದ್ರೆ ಜನ್ಮ ಜನ್ಮಾಂತರದಿಂದ ಬಳಲ್ತಾ ಇರುವಂತಹ ಭವಬಂಧನಗಳಿಂದ, ಜನ್ಮ ಜನ್ಮಾಂತರದಿಂದ ಅನುಭವಿಸ್ತಾ ಇರುವಂತಹ ದುಃಖವನ್ನ ದೂರ ಮಾಡಿಬಿಟ್ಟು ಆತನಿಗೆ ಮುಕ್ತಿ ಕೊಡುವಂತಹ ಮಾರ್ಗವನ್ನ ಯಾರು ಕೊಡ್ತಾರೆ? ಗುರು ಕೊಡ್ತಾನೆ. ಹಾಗಾದ್ರೆ ಹೌದಲ್ವಾ, ಇಬ್ರು ಒಂದೇ ತರ ಅಲ್ಲ, ಡಾಕ್ಟರ್ ಮತ್ತೆ ಗುರು. ಸೊ ಇದನ್ನ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು. ಶಿಷ್ಯ ಹೆಂಗಿರ್ಬೇಕು? ಶಿಷ್ಯಗೆ ಇನ್ನೂ ಒಂದು ಕ್ವಾಲಿಟಿ ಇದೆ. ಶಿಷ್ಯಗೆ ಅದು ಮೂಲದಿಂದನೇ ಬರ್ಬೇಕು, ಅದು ಡೆವಲಪ್ ಮಾಡ್ಕೊಳ್ಳುವಂಥದ್ದಲ್ಲ, ಅದು ತನ್ನಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳುವಂಥದ್ದಲ್ಲ. ಏನಂತಂದ್ರೆ ಅಖಂಡವಾದ ವಿಶ್ವಾಸ. ಏನು? ಅಖಂಡವಾದ ವಿಶ್ವಾಸ. ಅದು ಹೇಗೆ? ಒಂದು ಉದಾಹರಣೆ ಕೊಡ್ತೀನಿ. ನರೇಂದ್ರ ಅವರು, ಸ್ವಾಮಿ ವಿವೇಕಾನಂದಜಿ ಎಲ್ರಿಗೂ ಗೊತ್ತಿದೆ. ಅವರಿಗೆ ಆ ಈ ಹೆಸರು ಕೊಡೋದಕ್ಕಿಂತ ಮುಂಚಿತವಾಗಿ ನರೇಂದ್ರ ಅಂತ ಹೆಸರಿತ್ತು. ಏನಾಯ್ತು, ಆ ನರೇಂದ್ರ ಅವರು ತುಂಬಾ ಯುವಕರಾಗಿದ್ರು. ಅವರಿಗೆ ದೀಕ್ಷೆ ಪಡಿಬೇಕಿತ್ತು, ಗುರುವಿನ ಹತ್ರ ಹೋಗಿ ಆತ್ಮದ ಜ್ಞಾನ ಪಡಿಬೇಕಿತ್ತು.
ಹೋಗ್ತಾರೆ ರಾಮಕೃಷ್ಣ ಪರಮಹಂಸರು. ಪರಮಹಂಸರು ಪರಮಹಂಸರೇ ಜಾಲಿಯಾಗಿರ್ತಿದ್ರು ಅವರು. ಯಾವುದೇ ತರದ ಇದು ಗೊಂದಲಗಳಲ್ಲಿ ಒಳಗಾಗ್ತಿರ್ಲಿಲ್ಲ. He is completely enjoying his saint life ಅಂತಂದ್ರೆ ಸನ್ಯಾಸಿ ಜೀವನವನ್ನು ತುಂಬಾ ಅದ್ಭುತವಾಗಿ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಇಲ್ಲಿ ನರೇಂದ್ರ ಅವರಿಗೆ ಬಜ್ಜಿ, ಬಜ್ಜಿ ಗೊತ್ತಲ್ಲ, ಈರುಳ್ಳಿ ಬಜ್ಜಿ, ಪೊಟ್ಯಾಟೊ ಬಜ್ಜಿ, ಈ ರೀತಿ ಬೇರೆ ಬೇರೆ ವಿಧ ವಿಧ ಬಜ್ಜಿಗಳಿರುತ್ತೆ. ಸೊ ಆ ಬಜ್ಜಿ ಅಂತಾರೆ ತುಂಬಾ ಇಷ್ಟ ಅವರಿಗೆ. ಯಾರಿಗೆ? ನರೇಂದ್ರ ಅವರಿಗೆ. ಹೋಗ್ತಾರೆ, ಆ ಹೋಗ್ಬಿಟ್ಟು ರಾಮಕೃಷ್ಣ ಪರಮಹಂಸರ ಹತ್ರ ಹೇಳ್ತಾರೆ, ಗುರುಗಳೇ ನನಗೆ ನೀವು ಆತ್ಮದ ಬೋಧನೆಯನ್ನ ಮಾಡಿ. ಏನಂದ್ರು? ಆತ್ಮದ ಬೋಧನೆಯನ್ನ ಮಾಡಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ಅವ್ರೇನಂತಾರೆ, ಆತ್ಮದ ಬೋಧನೆ ಆಮೇಲೆ ಮಾಡ್ತೀನಿ, ಮೊದಲು ಒಂದ್ ಕೆಲಸ ಮಾಡು, ನನಗೆ ಬಜ್ಜಿ ತುಂ ತಿನ್ಬೇಕಂತ ತುಂಬಾ ಆಸೆ ಆಗಿದೆ, ಯಾರು ನನಗೆ ಮಾಡ್ಕೊಡ್ತಾ ಇಲ್ಲ, ಯಾರು ತಂದು ಕೊಡ್ತಾನೂ ಇಲ್ಲ, ಹೋಗು ಬಜ್ಜಿ ತಗೊಂಬಾ ಅಂತ ಹೇಳ್ಬಿಡ್ತಾನೆ. ಆಶ್ಚರ್ಯ ಆಗತ್ತೆ, ಇದೇನಿದು, ನಾನ್ ಆತ್ಮದ ಜ್ಞಾನ ಪಡ್ಕೊಳ್ಳೋದಕ್ಕೆ ಬಂದಿದ್ದೀನಿ, ಇವ್ರೇನು ಈ ರೀತಿ ಇಂದ್ರಿಯಗಳ ಮೇಲೆ ಕಂಟ್ರೋಲ್ ಇಲ್ಲಲ್ಲ, ತನ್ನ ರಸನಾದ ಮೇಲೆ ಕಂಟ್ರೋಲ್ ಇಲ್ಲ, ಬಜ್ಜಿ ತಿನ್ಬೇಕಂತ ಇದ್ದಾರೆ ಅಂತ ಹೇಳ್ಬಿಟ್ಟು ಆಶ್ಚರ್ಯ ಆಗ್ತಾನೆ. ಸರಿ, ನನಗ ಆತ್ಮದ ಬೋಧನೆ ಬೇಕಾಗಿದೆ, ನೋಡೋಣ ಗುರುಗಳು ಏನಂತಾರೆ ಮುಂದೆ ನೋಡ್ಬಿಟ್ಟು, ಈಗ ಬಜ್ಜಿ ಕೇಳ್ತಾ ಇದಾರೆ ತಗೊಂಡ್ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟಿರ್ತಾನೆ. ಹೋಗ್ತಾನೆ, ತಗೊಂಡ್ ಬರ್ತಾನೆ. ತಗೊಂಡ್ಬಿಟ್ಟು ಗುರುಗಳ ಮುಂದೆ ಇಟ್ಟಿರ್ತಾನೆ. ಇನ್ನ ರಾಮಕೃಷ್ಣ ಪರಮಹಂಸರ ಮುಂದೆ ಇಟ್ಟಿದಾಗ ಅವ್ರೇನನ್ಬೇಕು, ಅವ್ರಂದ್ರು, ಇದೇನಿದು, ನಾನು ಬಜ್ಜಿ ಹೇಳಿದೆ, ನಿನ್ ಜಿಲೇಬಿ ತಗೊಂಡ್ ಬಂದಿದ್ಯಾ ಅಂತ ಹೇಳ್ಬಿಟ್ಟು. ಆಶ್ಚರ್ಯ ಅಲ್ಲ? ನರೇಂದ್ರಗೂ ಕೂಡ ಹಾಗೆ ಆಶ್ಚರ್ಯ ಆಯ್ತು. ನರೇಂದ್ರ ಅವರಂದ್ರು, ಏನಿದು ನಮ್ಮ ಗುರುಗಳೇ ಸ್ವಲ್ಪ ಸರಿ ಇದಾರಲ್ಲೋ, ಮಾನಸಿಕವಾಗಿ ಸರಿ ಇದಾರಲ್ಲೋ, ಈ ರೀತಿ ಡೌಟ್ ಬಂತು. ಆ ಇಲ್ಲ ಗುರುಗಳೇ, ಬಜ್ಜಿ ಇದೆ, ಇದು ಜಿಲೇಬಿ ಇಲ್ಲ ಅಂತ ಅಂದ್ಬಿಡ್ತಾನೆ. ಇಲ್ಲ ಇಲ್ಲ, ನೀನ್ ಬಜ್ಜಿ ತಂದಿದೀಯಾ, ನಿನ್ ಜಿಲೇಬಿ ತಂದಿದ್ಯಾ, ಬಜ್ಜಿ ಎಲ್ಲಿದೆ ಅಂತ ಅಂದ್ಬಿಡ್ತಾನೆ. ಇಲ್ಲ ಗುರುಗಳೇ, ನೀವ್ ಯಾವ ಲೋಕದಲ್ಲಿದ್ದೀರಿ, ಇದು ಬಜ್ಜಿ ಇರೋದು, ಇದನ್ನ ಜಿಲೇಬಿ ಯಾಕಂತ ಇದ್ರಿ, ನಿಮ್ಗೆ ಕಾಣ್ತಾ ಇಲ್ವಾ ಅಂತ ಈ ರೀತಿ ಪ್ರಶ್ನೆ ಕೇಳ್ತಾನೆ. ಅಂದಾಗ ನನಗ್ ಗೊತ್ತಿತ್ತು, ನೀ ನನಗ್ ಗುರು ಮಾಡ್ಕೊಳ್ಳೋದಕ್ ಬಂದಿದೀಯಾ, ನಿನಗ ಆತ್ಮದ ಬೋಧನೆ ಬೇಕಾಗಿದೆ, ಅದಕ್ ಬಂದಿದೀಯಾ. ಆದ್ರೆ ಶಿಷ್ಯನಲ್ಲಿರುವಂತದ್ದು ಒಂದು ಬೇಸಿಕ್ ಕ್ವಾಲಿಟಿ, ಅದು ಡೆವಲಪ್ ಮಾಡ್ಕೊಳ್ಳೋದಲ್ಲ, ಅದು ತಾನಾಗೆ ಬರುವಂತದ್ದು. ಏನು ಅಂತಂದ್ರೆ ಮಾತಿನ ಮೇಲೆ ಅಖಂಡವಾದ ವಿಶ್ವಾಸವಿರಬೇಕು. ಅಜ್ಜಿಗೆ ಜಿಲೇಬಿ ಅಂತ ಇದ್ರೆ ಎಸ್ ಹೌದು ಗುರು, ಇದು ಅದೇ ನೀವಂದ ಹಾಗೇನೆ ಅನ್ನೋ ಒಂದು ಆತ್ಮವಿಶ್ವಾಸ, ಅನ್ನೋ ಒಂದು ನಂಬಿಕೆ ಗುರುವಿನ ಮೇಲೆ ಇರಬೇಕು. ಅಂದಾಗ ಮಾತ್ರ ನಮಗೆ ಆ ಜ್ಞಾನ ಸಿಗೋದಕ್ ಸಾಧ್ಯ. ನೋಡಿ, ಗುರು ಮತ್ತೆ ಶಿಷ್ಯ, ಈ ಗುರು ಮತ್ತು ಶಿಷ್ಯನ ಕ್ವಾಲಿಟಿ ಡೆವಲಪ್ ಮಾಡ್ಕೊಳ್ಳುವಂತದ್ದಲ್ಲ, ಇದು ಬೇಸಿಕ್ ಇಂದನೇ ಬರುವುದು, ಮೂಲದಿಂದನೇ ಬರುವಂತ. ಮಹಾಪುರುಷರಲ್ಲಿ ಇದೇ ಒಂದು ಅದ್ಭುತವಾದ ಕ್ವಾಲಿಟಿ. ಮಹಾಪುರುಷರು ತುಂಬಾ ಜಾಲಿಯಾಗಿರ್ತಾರೆ. ಅವ್ರು ಯಾವುದೇ ತರದ ದೊಡ್ಡ ದೊಡ್ಡ ರುದ್ರಾಕ್ಷಗಳು, ಬಹಳಷ್ಟು ರುದ್ರಾಕ್ಷಗಳು ಅಥವಾ ಹಣೆ ಮೇಲೆ ವಿಭೂತಿ, ತುಂಬಾ ಏನು ವಿಚಿತ್ರವಾಗಿ ಇರೋದಿಲ್ಲ, ಅವ್ರು ತುಂಬಾ ಸರಳವಾಗಿರ್ತಾರೆ. ಅವ್ರು ಇರುವಂತಹ ಜೀವನ ತುಂಬಾ ಸರಳವಾಗಿ ಆ ನಡೆಸ್ತಾ ಇರ್ತಾರೆ, ಎಂಜಾಯ್ ಮಾಡ್ತಿದ್ದಾರೆ. ಫಕೀರಿ ಫಕೀರ್ ಅಂತಂದ್ರೆ ಸುಮ್ ಕಂಪ್ಲೀಟ್ಲಿ ಏನು ಇಲ್ಲ ಅವ್ರ ಹತ್ರ, ಝೀರೋ. ಸೊ ಇವನ್ ಅವ್ರು ಒಂದ್ ಚಿಕ್ಕ ಚಂದನ ಕೂಡ ಹಣೆ ಮೇಲೆ ಹಚ್ಚೋದಿಲ್ಲ, ಅಷ್ಟು ಅದ್ಭುತವಾಗಿರ್ತಾರೆ. ಅವರಿಗೆ ಫಸ್ಟ್ ಶಾರ್ಟ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಅದು ಅಷ್ಟು ಸರಳ ಅಲ್ಲ. ಅವ್ರು ತುಂಬಾ ವಿಚಿತ್ರವಾಗಿ ನಡೀತಾರೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಹಂಗೆ ನಡೆಯೋದು ಅವ್ರು. ಅವ್ರು ನಿಮ್ಗೆ ಡೈರೆಕ್ಟ್ ಏನೇ ಜ್ಞಾನ ಕೇಳಿದ್ರು ಅಷ್ಟು ಸರಳವಾಗಿ ಕೊಡೋದಿಲ್ಲ, ಅವ್ರು ವಿಚಿತ್ರವಾಗಿನೇ ನಡೀತಾರೆ. ಯಾಕಂದ್ರೆ ಅವ್ರು ಟೆಸ್ಟ್ ಮಾಡ್ತಿರ್ತಾರೆ. ಓಕೆ, ಸೊ ಹಾಗಾಗಿ ಗುರು ಮತ್ತು ಶಿಷ್ಯನ ಈ ನೋಡಿ ಸಂಬಂಧ ಹೇಗಿರುತ್ತೆ, ಗುರು ಹೇಗಿರ್ತಾನೆ, ಶಿಷ್ಯ ಹೇಗಿರ್ತಾನೆ, ಆಮೇಲೆ ಗುರುವಿನಲ್ಲಿ ಹೇಗೆ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಇದನ್ನ ನಾನ್ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನ ಅಳವಡಿಸ್ಕೊಳ್ಳಿ, ಇದು ಯಾವ ರೀತಿಯಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.